ಹಿಂದೂ ಸಮುದಾಯ ಅರ್ಥ ಮಾಡಿಕೊಳ್ಬೇಕು. ನಿಮಗೆ ನೀವು ಕಾಲ ಕಾಲಗಳಿಂದ ಪ್ರಾರ್ಥಿಸುವಂತ ಅದೆಷ್ಟೋ ದೇವಸ್ಥಾನಗಳು ಈ ದೇಶದಲ್ಲಿದೆ. ಯಾಕೆ ಒಂದು ಮರವನ್ನು ಕಂಡ್ರೆ ಆ ಮರಕ್ಕೆ ಈ ದೇಶದ, ಈ ರಾಜ್ಯದ, ಈ ಜಿಲ್ಲೆಯ ಅದೆಷ್ಟೋ ಬೀದಿಗಳಲ್ಲಿ ನೀವು ಕಟ್ಟೆಗಳನ್ನು ಕಟ್ಟಿಕೊಂಡು ನಿಮ್ಮ ಪ್ರಾರ್ಥನೆಯನ್ನ, ನಿಮ್ಮ ಧಾರ್ಮಿಕ ಆಚರಣೆಯನ್ನ ನೀವು ಮಾಡ್ತಾ ಇದ್ದೀರಿ. ಒಮ್ಮೆಯೂ ಕೂಡ ಈ ದೇಶದ ಮುಸಲ್ಮಾನ ಅದರ ವಿರುದ್ಧವಾಗಿ ಮಾತನಾಡಲಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಧಾರ್ಮಿಕ ಆಚರಣೆ ಏನಿದೆ, ನಿಮ್ಮ ಧಾರ್ಮಿಕ ನಂಬಿಕೆ ಏನಿದೆ, ಅದನ್ನ ಗೌರವಿಸಲಿಕ್ಕೆ ನನ್ನ ಧರ್ಮ ನನಗೆ ಕಲಿಸಿದೆ, ನಮ್ಮ ಧರ್ಮ ಕಲಿಸಿದೆ. ಅದಕ್ಕಾಗಿ ಇದುವರೆಗೆ ನಾವು ಎಲ್ಲಿಯೂ ಕೂಡ ನಿಮ್ಮ ಒಂದೇ ಒಂದು ಆಚರಣೆ ವಿರುದ್ಧ, ಒಂದೇ ಒಂದು ನೀವು ಸರ್ಕಾರಿ ಭೂಮಿಯಲ್ಲಿ ರಚಿಸಿದಂತಹ ಮಂದಿರಗಳ ವಿರುದ್ಧ, ಭಜನಾ ಮಂದಿರಗಳ ವಿರುದ್ಧ ನಾವು ಮಾತಾಡಲಿಲ್ಲ, ನಾವು ಗೌರವಿಸಿದ್ದೇವೆ. ಇವತ್ತು ನಾವೇ ದಾನ ಮಾಡಿದಂತಹ, ನಮ್ಮ ಹಿರಿಯರು ಬಿಟ್ಟು ಹೋದಂತಹ ನಮ್ಮದೇ ಹಕ್ಕನ್ನ ಸರ್ಕಾರ ಕಸಿಯುವಾಗ ನೀವು ಯಾಕೆ ಅದನ್ನು ಬೆಂಬಲಿಸ್ತಾ ಇದ್ದೀರಿ? ನೀವು ಯಾಕೆ ಇದನ್ನು ಅವಲೋಕನ ಮಾಡ್ತಾ ಇಲ್ಲ? ಈ ದೇಶದಲ್ಲಿ ಕಾಲ ಕಾಲಗಳಲ್ಲಿ ಅವರು ಹೂಡಿಟ್ಟಂತಹ ದೇವಸ್ಥಾನಗಳಲ್ಲಿ ಹೂಡಿಟ್ಟಂತಹ ಯಾವುದಾದ್ರೂ ಒಂದು ಆಸ್ತಿಯ ಬಗ್ಗೆ ನಾವು ಇದುವರೆಗೆ ಮಾತಾಡಿದ್ದೇವೆ? ನಾವು ಮಾತಾಡಲಿಲ್ಲ, ನಾವು ಮಾತಾಡೋದು ಕೂಡ ಇಲ್ಲ. ನಾಳೆ ಯಾವುದಾದ್ರೂ ಒಂದು ದೇವಸ್ಥಾನದ ಪೂಜೆಯನ್ನು ನಿಲ್ಲಿಸಲಿಕ್ಕೆ ಯಾವುದಾದ್ರೂ ಒಬ್ಬ ಅಧಿಕಾರಿ ಮುಂದೆ ಬಂದ್ರೆ ಅದನ್ನ ಪ್ರಶ್ನಿಸಲಿಕ್ಕೆ ಈ ಮುಸ್ಲಿಂ ಸಮುದಾಯ ಮುಂದೆ ಇರ್ತದೆ, ಅದರಲ್ಲಿ ಸಂಶಯವಿಲ್ಲ. ನಮ್ಮ ಹಕ್ಕನ್ನ ಕಸಿಯುವಾಗ, ನಮ್ಮ ಧಾರ್ಮಿಕ ವಿಚಾರಗಳಿಗೆ ಹಸ್ತಕ್ಷೇಪವನ್ನು ಮಾಡುವಾಗ, ನನಗೆ ಈ ದೇಶದ ಸಂವಿಧಾನ, ಈ ದೇಶದ ಪ್ರಜಾಪ್ರಭುತ್ವ, ಈ ದೇಶದ ಜಾತ್ಯತೀತತೆ ನೀಡಿದಂತ ಅವಕಾಶಗಳನ್ನು ಕಸಿದುಕೊಳ್ಳುವಾಗ ನೀವು ನಮ್ಮೊಂದಿಗೆ ನಿಲ್ಲದಿದ್ದರೂ ಪರವಾಗಿಲ್ಲ, ನೀವು ನಮ್ಮ ವಿರುದ್ಧ ನಿಲ್ಲಬಾರದು ಅನ್ನೋದನ್ನ ನಾವು ಬಹಳ ವಿನಮ್ರವಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಾವು ನೀವು ಒಟ್ಟಾಗಿ ಬಾಳಿದರೆ, ಸೌಹಾರ್ದತೆಯಿಂದ ಬಾಳಿದರೆ, ಭಾವೈಕ್ಯತೆಯಿಂದ ಬಾಳಿದರೆ ಈ ದೇಶ ಉಳಿಯುತ್ತೆ.